Hi friends, welcome back to my channel. ನಾನು ತುಂಬ ದಿನ ಆದಮೇಲೆ ಆಡಿಯೋ ರೆಕಾರ್ಡ್ ಮಾಡ್ತಾ ಇರೋದು. ನಾನು ಇವತ್ತು ಹಸಿ ಮಾವಿನಕಾಯ್ದು, ಮಾವಿನಕಾಯಿ ಸೀಸನಲ್ಲಿ ನೀರ್ಗಾಯಿ ಅಂತ ಮಾಡ್ತಾಯಿದ್ರು ನಮ್ಮ ಅಜ್ಜಿ, ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು ಅವರು. ಸೊ ಅದನ್ನು ನೋಡಿಕೊಂಡು ನಾನು ಕಲ್ತ್ಕೊಂಡು ಈಗ ನಾನು ಮಾಡಿತಾ ಇದ್ದೀನಿ ನೋಡಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಳ್ಳಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಹಾಕಿ, ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು. ಮಾವಿನಕಾಯಿ ಸೀಸನ್ ಅಂತೂ ಬಂದುಬಿಟ್ರೆ ತುಂಬಾ ಚೆನ್ನಾಗಿ ಮಾಡಿಕೊಡೋರು ನಮ್ಮ ಅಜ್ಜಿ ಅಂತೂ ಈ ಥರ ಉಪ್ಪಿನಕಾಯಿ. ಬಟ್ ಇದ್ರು ತ್ರೀ ಡೇಸು ಫೋರ್ ಡೇಸ್ ಅಷ್ಟೇ, ಒಂದು ವೀಕ್ ಇಟ್ಕೊಬೋದು ಅಷ್ಟೇ ಫ್ರಿಜ್ಜಲ್ಲಿ. ಆಮೇಲೆ ಇದು ಕೆಟ್ಟೋಗುತ್ತೆ. ನಿಮಗೆ ಫ್ರೆಶ್ಶಾಗಿ ಬೇಕು ಅಂದರೆ ಈಗ ಮದುವೆ ಮನೆಗಳಲ್ಲೆಲ್ಲ ಎಮರ್ಜೆನ್ಸಿ ಉಪ್ಪಿನಕಾಯಿ ಅಂತೆಲ್ಲ ಹಾಕ್ತಾರಲ್ಲ, ಇದೇ ಉಪ್ಪಿನಕಾಯಿ ಹಾಕೋದು. ನಾನೀಗ ಒಂದು ಬಾಣಲಿ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಆಯಿಲ್ ಜಾಸ್ತಿ ಇದ್ದಷ್ಟು ಇದು ಉಪ್ಪಿನಕಾಯಿ ಏನು ಕೆಡಲ್ಲ ನೋಡಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕಿದ್ದೀನಿ. ನಾನು ಮಾವಿನಕಾಯಲ್ಲಿ ಈ ಉಪ್ಪಿನಕಾಯಿ ಹಾಕಿದ್ದೀನಿ. ಬೇರೆಯವ್ರು ಮಾವಿನಕಾಯಲ್ಲಿ ಏನೇನೋ ರೆಸಿಪಿಗಳು ಮಾಡ್ತಾರೆ. ಮಾವಿನಕಾಯಿ ಗೊಜ್ಜು ಮಾಡ್ತಾರೆ, ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾರೆ. ನೋಡಿ, ಈ ಥರ ನೀಟಾಗಿ ಫ್ರೈ ಆಗಬೇಕು. ಇದು ಫ್ರೈ ಆದರೆ ಮಾತ್ರ ತುಂಬ ದಿನ ಇರುತ್ತೆ. ಇದು ಫ್ರೈ ಆಗಲಿಲ್ಲ ಅಂದರೆ ಅಂದರೆ ನೀರು ಯೂಸ್ ಮಾಡಬಾರ್ದು ಇದಕ್ಕೆ. ಈ ಕಲಸಿಟ್ಟಿದ್ದೀವಲ್ಲ ಅದನ್ನೇ ಹಾಕಿ ನಾವು ನೀಟಾಗಿ ಒಂದು ಫೈವ್ ಮಿನಿಟ್ಸ್ ಫ್ರೈ ಮಾಡಿದ್ರೆ ಸಾಕು. ನೋಡಿ, ಆ ಥರ ಫ್ರೈ ಆದಮೇಲೆ ಈಗ ಅದು ಕೂಲ್ ಆಗೋವರೆಗೂ ಇಟ್ಟಿರಬೇಕು. ಕೂಲ್ ಆದಮೇಲೆ ಅದನ್ನು ಯಾವ್ದಾರ ಒಂದು ಬಾಕ್ಸಿಗೆ ಹಾಕ್ಕೊಂಡು ಫ್ರಿಡ್ಜಲ್ಲಿ ಇಟ್ಕೊಳ್ಳಿ. ಫೈವ್ ಡೇಸು ಅದರಲ್ಲಿ ಒಂದು ವೀಕ್ವರೆಗೂ ಏನೂ ಆಗಲ್ಲ, ಒಂಚೂರು ಕೆಡಲ್ಲ. ಬಟ್ ಇದಕ್ಕೆ ನೀರು ಯಾವುದೇ ಕಾರಣಕ್ಕೂ ತಾಗಿಸ್ಬಾರ್ದು. ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ನಮ್ಮ ಅಜ್ಜಿ ತುಂಬಾ ಚೆನ್ನಾಗಿ ಮಾಡೋರು ಉಪ್ಪಿನಕಾಯಿ. ತುಂಬಾ ಉಪ್ಪಿನಕಾಯಿ, ವೆರೈಟಿ ಉಪ್ಪಿನಕಾಯಿ ಎಲ್ಲ ಹಾಕಿದ್ರು. ಕುಕ್ಕಿಂಗು ತುಂಬ ಚೆನ್ನಾಗೇ ಮಾಡೋರು. ತುಂಬಾ ಮಿಸ್ ಮಾಡ್ಕೊತೀನಿ ನಮ್ಮ ಅಜ್ಜಿನ. ನೋಡಿ, ಫೈನಲಾಗಿ ಎಲ್ಲ ಕೂಲ್ ಆಗಿದೆ. ಇದನ್ನು ಒಂದು ಬಾಕ್ಸಿಗೆ ಸರ್ವ್ ಮಾಡಿ ಇಟ್ಕೊಬೇಕು. ನೀವು ಎಷ್ಟು ಬೇಕೋ ಅಷ್ಟು ತಕ್ಕೊಂಡು ಇನ್ನೆಲ್ಲ ಉಳಿದಿರೋದ ಫ್ರಿಡ್ಜಿಗೆ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಇದು ಪಿಕಲ್ಲು. ಎಮರ್ಜೆನ್ಸಿ ಪಿಕ್ಕಲ್ಲಾದರೆ ಮಾಡಿ ಮಾವಿನಕಾಯಿ ಸೀಸನಲ್ಲಂತೂ ನಾವು ಮಸ್ಟ್ ಆ್ಯಂಡ್ should ಮಾಡ್ತಾನೆ ಇರ್ತೀವಿ ಈ ಪಿಕ್ಕಲ್ಲಂತೂ. ನಂಗೆ ಇದು ತುಂಬಾ ಇಷ್ಟ, ನನಗೂ ನನ್ನ ಮಗನಿಗೂ ಮಾತ್ರ. ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಏನೇ ಇದ್ದರೂ ಸ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my channel.